ಹಾಯ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿದ್ದೀವಿ ಮಂಗಳೂರಿನ ಬಂದರಿನಲ್ಲಿ. ನಾವು ಬಂದಿರೋದು ಸಂಜೆ ಆಗಿರೋದ್ರಿಂದ ಸ್ವಲ್ಪ ಜನ ಕಡಿಮೆ ಇದೆ. ಬೆಳಿಗ್ಗೆ ಬಂದರೆ ಸ್ವಲ್ಪ ಜನ ಇರುತ್ತೆ.
ಬೆಳಿಗ್ಗೆ 4 ಗಂಟೆ ಆದರೆ ಬಂದರು ಎಚ್ಚರಗೊಳ್ಳುತ್ತದೆ. ಸಮುದ್ರದ ತಾಜಾ ಗಾಳಿ, ಬೋಟುಗಳ ಇಂಜಿನ್ ಧ್ವನಿ ಮತ್ತು ಬಂಗುಡೆ ಬಂಗುಡೆ ಎಂಬ ಹಾವಳಿದ ಕೂಗು, ಈ ಎಲ್ಲವೂ ಮಾರುಕಟ್ಟೆಗೆ ಜೀವ ತುಂಬುತ್ತವೆ. ಮೀನುಗಾರರು ಸಮುದ್ರದಿಂದ ತಮ್ಮ ಬೋಟ್ಗಳ ಮೂಲಕ ಬಂದು ವಿವಿಧ ತಳಿಯ ಮೀನುಗಳನ್ನು ಇಳಿಸುತ್ತಾರೆ. ಬಂಗುಡೆ, ಅನುತಾಸು, ಬೂಕ, ಚಪ್ಪಣಿ, ಕಾಳಮೀನು ಮತ್ತು ಇನ್ನೇನೋ ಮೀನುಗಳು. ತಕ್ಷಣವೇ ನೀಲಾಮಿ ಪ್ರಕ್ರಿಯೆ ಕೂಡ ಆರಂಭವಾಗುತ್ತದೆ. ಬಂದರು ಮಾರುಕಟ್ಟೆಯಲ್ಲಿ ಕೇವಲ ವ್ಯವಹಾರ ನಡೆಯುವುದಿಲ್ಲ. ಇಲ್ಲಿ ಶ್ರಮದ ಕಥೆಗಳು, ತಾಜಾ ಕನಸುಗಳು ಮತ್ತು ಜೀವನದ ಹೋರಾಟಗಳನ್ನೇ ಕಲಿಸುತ್ತದೆ. ಇಲ್ಲಿಯ ಮಕ್ಕಳು, ಮಹಿಳೆಯರು, ಕಾರ್ಮಿಕರು ತಮ್ಮ ಶ್ರಮದಿಂದ ನಗರಕ್ಕೆ ಆಹಾರ ಮತ್ತು ಬದುಕಿಗೆ ಸ್ಪಂದನೆ ತರುತ್ತಾರೆ. ಒಮ್ಮೆ ಬಂದರು ಮಾರುಕಟ್ಟೆಗೆ ಭೇಟಿ ಕೊಟ್ಟರೆ ಅದು ನಿಮಗೆ ಮರೆಯದ ಅನುಭವವಾಗಿ ಉಳಿಯುತ್ತದೆ. ಮೀನಿನ ವಾಸನೆ, ತರಕಾರಿ ಹಾಗೂ ಮಸಾಲೆ ಅಂಗಡಿಗಳ ಕಲರವ, ಸಾಗಣೆ ಗಾಡಿಗಳ ಚಲನೆ ಎಲ್ಲವೂ ಜೊತೆಯಾಗಿ ಒಂದು ಪ್ರಬಲ ಅನುಭವವನ್ನು ನೀಡುತ್ತದೆ. ಇತ್ತೀಚೆಗೆ ಬಂದರು ಮಾರುಕಟ್ಟೆಯಲ್ಲಿ ಆಧುನೀಕರಣ ಯೋಜನೆಗಳು ಪ್ರಾರಂಭವಾಗಿದೆ. ಸ್ವಚ್ಛತೆ, ಹೈಜಿನ್, ಗಾಳಿ ಚಲನೆ, ಶೀತಗೃಹ ವ್ಯವಸ್ಥೆ ಮೊದಲಾದ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನಗಳು ನಡೆಯುತ್ತಿವೆ. ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳು ಇದನ್ನು ಇನ್ನಷ್ಟು ಸುಧಾರಿತ ಮೀನು ವ್ಯಾಪಾರದ ಕೇಂದ್ರವನ್ನಾಗಿ ರೂಪಿಸಬೇಕೆಂಬ ಉದ್ದೇಶ ಹೊಂದಿದೆ. ಬಂದರು ಮೀನು ಮಾರುಕಟ್ಟೆ ಕೇವಲ ಮೀನು ಮಾರುವ ಜಾಗವಲ್ಲ, ಅದು ಮಂಗಳೂರಿನ ಜೀವಾಳ. ನೀವು ಕಡಲ ತೀರದ ನಿಜವಾದ ರುಚಿಯನ್ನು, ಶ್ರಮದ ಗಮನೆಯನ್ನು ಅನುಭವಿಸಲು ಬಯಸಿದರೆ ಒಂದು ದಿನ ಬೆಳಿಗ್ಗೆ ಬಂದರಿಗೆ ಹೋಗಿ. ನಿಮಗೂ ನಿಜವಾದ ಕರಾವಳಿಯ ಸ್ಪಂದನೆ ಅರಿವಾಗುತ್ತದೆ.